ನಮಸ್ತೆ ಕರ್ನಾಟಕ, ನಾನು SHAMSHEER BUDOLI. Lok Sabha ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡಿದೆ. ನಮ್ಮ ದೇಶದ ಅಧಿಕಾರ ಯಾರ ಕೈಗೆ ಹೋಗ್ತಾ ಇದೆ, ಯಾರು ಪ್ರಧಾನಿ ಆಗ್ತಾರೆ ಎಂಬ ನಿರೀಕ್ಷೆ ಮತ್ತಷ್ಟು ಜನರ ಮನದಲ್ಲಿ ಮೂಡ್ತಾ ಇದೆ. ಯಾಕಂದ್ರೆ ಬಿಜೆಪಿಗೆ ಇದೇ ಬಹುಮತದ ಕೊರತೆ. ಕಿಂಗ್ ಮೇಕರ್ ಆಗ್ತಾರಾ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು? ಎಸ್, ಈ ಎರಡು ವಿಚಾರ ಇದೀಗ ಮುನ್ನೆಲೆಗೆ ಬಂದಿರುವಂತದ್ದು. ಯಾಕಂದ್ರೆ ಈ ಸಲದ ಲೋಕಸಭೆ ಚುನಾವಣೆಯ ಫಲಿತಾಂಶ ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೂ ತುಂಬಾ ವ್ಯತ್ಯಾಸ ಇರುವಂತದ್ದು. ಈ ಸಲದ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ನಾವು ನೋಡಿದಾಗ ಬಿಜೆಪಿ ನೇತೃತ್ವದ ಎನ್ ಡಿ ಎ ನಾಲ್ಕುನೂರು ಸ್ಥಾನಗಳನ್ನ ಪಡೆಯುವ ನಿರೀಕ್ಷೆ ಇತ್ತು. ಆದರೆ ಮುನ್ನೂರರ ಗಡಿಯನ್ನ ಕೂಡ ದಾಟೋಕೆ ಬಿಜೆಪಿಗೆ ಸಾಧ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಬಳಿ ಮ್ಯಾಜಿಕ್ ನಂಬರ್ ಇಲ್ಲ. ಹೀಗಾಗಿ ಸರ್ಕಾರ ರಚನೆ ಮಾಡುತ್ತಾ ಮಿತ್ರ ಪಕ್ಷಗಳ ಅಥವಾ ಪಕ್ಷೇತರರ ಬೆಂಬಲವನ್ನ ಪಡೆದು ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಏರುತ್ತಾ ಎಂಬ ಪ್ರಶ್ನೆ ಇರುವಂತದ್ದು. ಬಿಜೆಪಿ ಬಳಿ ಸದ್ಯ ಮ್ಯಾಜಿಕ್ ನಂಬರ್ ಇಲ್ಲ. ಹೀಗಾಗಿ ಜೆಡಿಯು ನಾಯಕ ನಿತೀಶ್ ಕುಮಾರ್ ಹಾಗೂ ಟಿಡಿಪಿ ನಾಯಕ ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್ ಆಗುವಂತಹ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಈಗಾಗಲೇ ರಾಜಕೀಯ ರಣತಂತ್ರದ ಒಂದು ಆಟ ತೆರೆಮರೆಯಲ್ಲಿ ನಡೀತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಬಹುಮತದ ಕೊರತೆ ಎದುರಾಗ್ತಾ ಇದೆ. ಹೀಗಾಗಿ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಹಾಗೂ ತೆಲುಗು ದೇಶಂ ಪಕ್ಷದ ಮುಖಂಡ ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್ ಆಗಿದ್ದಾರೆ. ಈ ಮಧ್ಯೆ ನಿತೀಶ್ ಕುಮಾರ್ ಹೆಸರು ಕೂಡ ಮತ್ತೆ ಪ್ರಧಾನಿ ರೇಸ್ನಲ್ಲಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾಗಲ್ವಾ? ಇಂತಹ ಪ್ರಶ್ನೆ ಕೂಡ ಅತ್ತ ಕೇಳಿ ಬರ್ತಾ ಇದೆ. ಹೀಗಾಗಿ ಜನರಲ್ಲಿ ಗೊಂದಲ ಮೂಡ್ತಾ ಇದೆ, ಮುಂದಿನ ದೇಶದ ಪ್ರಧಾನಿ ಯಾರು? ಯಾಕಂದ್ರೆ ನರೇಂದ್ರ ಮೋದಿ ಅವರ ಹೆಸರು ಕೂಡ ಆರಂಭದಲ್ಲಿ ಇದ್ದದ್ದು, ಇದೀಗ ನಿತೀಶ್ ಕುಮಾರ್ ಅವರ ಹೆಸರು ಕೂಡ ಪ್ರಧಾನಿ ರೇಸ್ನಲ್ಲಿ ಕಂಡು ಬರ್ತಾ ಇರುವಂತದ್ದು. ಜೊತೆಗೆ ಚಂದ್ರಬಾಬು ನಾಯ್ಡು ಅವರು, ನಿತೀಶ್ ಕುಮಾರ್ ಅವರು ಕಿಂಗ್ ಮೇಕರ್ ಆಗಿ ಹೊರಹೊಮ್ಮಿರುವಂತದ್ದು. ಹೀಗಾಗಿ ಎಲ್ಲವೂ ಕೂಡ ಗೊಂದಲ ಮೂಡಿಸಿರುವಂತದ್ದು. ನಿತೀಶ್ ಕುಮಾರ್ ಅವರಿಗಿಂತ ಉತ್ತಮ ಪ್ರಧಾನಿ ಯಾರಿಲ್ವಾ? ನಿತೀಶ್ ಕುಮಾರ್ ಅವರು ಸಮಾಜ ಮತ್ತು ದೇಶವನ್ನ ಅರ್ಥ ಏನು ಅರ್ಥ ಮಾಡಿಕೊಳ್ಳುವಂತಹ ಅನುಭವಿ ರಾಜಕಾರಣಿ. ಅವರು ಎಲ್ಲ ಪ್ರಜಾಸತ್ತಾತ್ಮಕ ಸಂಸ್ಥೆಗಳನ್ನ ಗೌರವಿಸ್ತಾರೆ. ನಾವು ಮುಂದೆಯೂ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿರ್ತೀವಿ. ಆದರೆ ಮೊದಲು ಮತ್ತು ಇಂದು ಜನರು ನಿತೀಶ್ ಕುಮಾರ್ ಅವರೇ ಪ್ರಧಾನಿ ಆಗ್ಬೇಕಂತ ಬಯಸಿದ್ರು. ಇಂದಿನ ಫಲಿತಾಂಶದ ನಂತರ ಜನರ ನಿರೀಕ್ಷೆ ಹೆಚ್ಚಾಗಿದೆ ಅಂತ ಅವರ ಪಕ್ಷದ ಒಬ್ಬರು ಮುಖಂಡರು ಕೂಡ ಮಾಧ್ಯಮಗಳಿಗೆ ಹೇಳಿಕೆ ಕೂಡ ನೀಡಿದ್ರು. ಹೀಗಾಗಿ ನಿತೀಶ್ ಕುಮಾರ್ ಅವರು ಕೂಡ ತಾನು ಪ್ರಧಾನಿ ರೇಸ್ನಲ್ಲಿ ತಾನು ಪ್ರಧಾನಿ ಆಗ್ಬೇಕಂತ ಬಯಸ್ತಾ ಇದ್ದಾರೆ. ಹೀಗಾಗಿ ಎನ್ ಡಿ ಎ ಕೂಟಕ್ಕೆ ಅವರು ಬೆಂಬಲವನ್ನ ನೀಡಿ ತಾನು ಕೂಡ ಪ್ರಧಾನಿ ಆಗ್ಬೇಕು ಅಂತ ಅವರು ತನ್ನ ಬೇಡಿಕೆಯನ್ನು ಕೂಡ ಮುಂದಿಡಬಹುದು. ಹೀಗಾಗಿ ಮುಂದೆ ಏನಾಗುತ್ತೆ ಎಂಬ ಕುತೂಹಲ ಮತ್ತಷ್ಟು ಹೆಚ್ಚಾಗ್ತಾ ಇದೆ.
ಜೆಡಿಯು ಎನ್ಡಿಎ ಬಣಕ್ಕೆ ಬೆಂಬಲ ನೀಡಿಲ್ಲ, ಎನ್ಡಿಎಗೆ ತನ್ನ ಬೆಂಬಲವನ್ನ ಕಂಟಿನ್ಯೂ ಮಾಡೋಕೆ ನಿರ್ಧಾರ ಮಾಡಿದೆ ಎಂಬ ಮಾಹಿತಿ ಸದ್ಯದ್ದು. ಜೆಡಿಯು ತಾನು ಪ್ರಧಾನಿ ಮೋದಿ ಅವರನ್ನ ಮಾತ್ರ ಬೆಂಬಲಿಸ್ತೀನಿ ಅಂತ ಹೇಳಿರುವಂತದ್ದು. ಜೆಡಿಯು ಪಕ್ಷ ತನ್ನ ಪಕ್ಷವನ್ನ ಬದಲಾಯಿಸಲ್ಲ ಮತ್ತು ವಿರೋಧ ಪಕ್ಷದ ನಾಯಕರ ಜೊತೆ ಮಾತನಾಡುವುದಿಲ್ಲ ಎಂದು ಅದರ ಮುಖ್ಯ ವಕ್ತಾರ ಕೆ ಸಿ ತ್ಯಾಗಿ ಅವರು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಹಾಗೆ ನೋಡುವುದಾದ್ರೆ ಟಿಡಿಪಿ ನಾಯಕ ಚಂದ್ರಬಾಬು ನಾಯ್ಡು ಎನ್ಡಿಎ ಸಂಚಾಲಕರಾಗುವಂತಹ ಸಾಧ್ಯತೆ ಇದೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಜೊತೆಗೆ ಅವರು ಎನ್ಡಿಎಗೆ ಬೆಂಬಲವನ್ನು ನೀಡಿದರೆ ಅವರಿಗೆ ದೊಡ್ಡ ಹುದ್ದೆಯನ್ನು ನೀಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ನೀವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ರಾಜಕೀಯ ಇತಿಹಾಸವನ್ನು ನೋಡಿದಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಚಂದ್ರಬಾಬು ನಾಯ್ಡು ಅವರು ಎನ್ಡಿಎ ಸರ್ಕಾರ ರಚನೆಯಲ್ಲಿ ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸಿದ್ರು. ಆ ಒಂದು ಘಟನೆ ಈ ಸಲದ ಟ್ವೆಂಟಿ ಟ್ವೆಂಟಿ ಫೋರ್ ನಲ್ಲಿ ಪುನರಾವರ್ತನೆ ಆಗ್ತಾ ಇದೆಯಾ ಎಂಬ ಪ್ರಶ್ನೆ ಕೂಡ ಮೂಡಿರುವಂತದ್ದು. ಇದುವರೆಗೂ ಜೆಡಿಯು ಮತ್ತು ಟಿಡಿಪಿ ಎನ್ಡಿಎಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸಂಪೂರ್ಣವಾದಂತಹ ಬಹುಮತವನ್ನು ನೀಡಿಲ್ಲ. ಇದೇ ಬೆನ್ನಲ್ಲೇ ಬಿಹಾರ ಮುಖ್ಯಮಂತ್ರಿ ಮತ್ತು ಜೆಡಿಯು ಮುಖ್ಯಸ್ಥ ನಿತೀಶ್ ಕುಮಾರ್ ಮತ್ತು ತೆಲುಗು ದೇಶ ಪಕ್ಷದ ನಾಯಕ ಎನ್ ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್ಗಳಾಗಿ ಹೊರಹೊಮ್ಮಿದ್ದಾರೆ. ಅವರೇ ಹೀರೋಗಳಾಗಿ ಎಲ್ಲರ ಎದುರು ಕಾಣ್ತಾ ಇದ್ದಾರೆ. ಇನ್ನು ಮಧ್ಯಾಹ್ನದ ನಂತರ ಒಂದು ಅಧಿಕೃತವಾಗಿ ಚುನಾವಣಾ ಫಲಿತಾಂಶ ಪ್ರಕಟ ಆಗ್ತಾ ಇದ್ದಂತೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ನ ಇತರ ಇಂಡಿಯಾ ಬಣದ ಮಿತ್ರ ಪಕ್ಷಗಳ ಜೊತೆ ನಾವು ಸಭೆ ನಡೆಸ್ತಿ ನಡೆಸ್ತೀವಿ, ಮುಂದಿನ ನಡೆ ಏನಂತ ನಾವು ಅಲ್ಲಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ಇಂಡಿಯಾ ಮೈತ್ರಿಕೂಟ ಕೂಡ ಸರ್ಕಾರ ರಚನೆ ಮಾಡೋಕೆ ಬಹಳಷ್ಟು ಕಸರತ್ತು ನಡೆಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನೂತನ ಸಚಿವ ಸಂಪುಟದ ಬಗ್ಗೆ ಜನರಲ್ಲಿ ಕುತೂಹಲ ಮತ್ತಷ್ಟು ಹೆಚ್ಚಾಗ್ತಾ ಇರುವಂತದ್ದು. ಸದ್ಯಕ್ಕೆ ಇಂಡಿಯಾ ಬಣದ ಮಿತ್ರ ಪಕ್ಷ ಒಟ್ಟಾಗಿ ಇನ್ನೂರ ಮೂವತ್ನಾಲ್ಕು ಸ್ಥಾನಗಳನ್ನು ಗೆದ್ದಿದೆ. ಇದಕ್ಕೆ ಬಹುಮತಕ್ಕೆ ಮೂವತ್ತೊಂಬತ್ತು ಸ್ಥಾನ ಮಾತ್ರ ಕಡಿಮೆ ಇರುವಂತದ್ದು. ಇನ್ನು ಬಿಜೆಪಿ ನೇತೃತ್ವದ ಎನ್ಡಿಎ ಇನ್ನೂರ ತೊಂಬತ್ತು ಸ್ಥಾನಗಳನ್ನ ಪಡೆದಿದೆ. ಬಿಜೆಪಿ ತನ್ನ ಸ್ವಂತ ಬಲದಿಂದ ಕೇವಲ ಇನ್ನೂರ ಮೂವತ್ತೊಂಬತ್ತು ಸ್ಥಾನವನ್ನು ಮಾತ್ರ ಗಳಿಸಿರುವಂತದ್ದು. ಹೀಗಾಗಿ ಮ್ಯಾಜಿಕ್ ಫಿಗರ್ಗಿಂತ ಮೂವತ್ತ ಮೂರು ಸ್ಥಾನ ಇಲ್ಲಿ ಕೂಡ ಕಡಿಮೆ ಇರುವಂತದ್ದು. ಇದು ಬಿಜೆಪಿಗೆ ಸವಾಲಾಗಿರುವಂತದ್ದು. ಇನ್ನು ಹತ್ತೊಂಬತ್ತು ಸೇರದ ಸಂಸದರ ಪೈಕಿ ನಾಲ್ವರು ವೈಎಸ್ಆರ್ ಸಿಪಿ ಮತ್ತು ಪಕ್ಷೇತರರು ಆಗಿರುವಂತದ್ದು. ಹೀಗಾಗಿ ಇಂಡಿಯಾ ಬಣ ಅಧಿಕಾರವನ್ನು ಪಡೆಯೋಕೆ ಬಯಸಿದ್ರೆ ಅವರಿಗೆ ಜೆಡಿಯು, ಟಿಡಿಪಿ ಮತ್ತು ಕೆಲವು ಸ್ವತಂತ್ರ ಅಭ್ಯರ್ಥಿಗಳ ಬೆಂಬಲದ ಅಗತ್ಯ ಇದೆ. ಮತ್ತೊಂದೆಡೆ ಬಿಜೆಪಿಯು ಅಧಿಕಾರದಲ್ಲಿ ಉಳಿಯಬೇಕಾದರೆ ಇವರನ್ನೆಲ್ಲ ಓಲೈಸಬೇಕಾದಂತಹ ಅನಿವಾರ್ಯತೆ ಕೂಡ ಸೃಷ್ಟಿಯಾಗಿರುವಂಥದ್ದು. ಹೀಗಾಗಿ ರಾಜಕೀಯ ಆಟ ಗಂಟೆಗೊಮ್ಮೆ ತಿರುವು ಪಡೀತಾ ಇದೆ. ಮುಂದಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗ್ತಾರಾ ಅಥವಾ ಮತ್ತೊಬ್ಬರು ಆಗ್ತಾರಾ? ಹೀಗೆ ಹಲವಾರು ಪ್ರಶ್ನೆಗಳು ಜನರ ಮುಂದಿರುವಂಥದ್ದು. ಇದಕ್ಕೆ ಮುಂದಿನ ದಿನವೇ ಉತ್ತರ ನೀಡಬೇಕಷ್ಟೇ. ಎಲ್ಲ ರಾಜಕೀಯ ಆಟಗಳನ್ನ ನಾವು ನೋಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿರುವಂಥದ್ದು. ಹೀಗಾಗಿ ದೇಶದ ಗದ್ದುಗೆ ಯಾರ ಪಾಲಾಗುತ್ತೆ ಎಂಬುದು ಮತ್ತಷ್ಟು ಕುತೂಹಲ ಮೂಡಿಸಿದೆ. ಇದುವೇ ಈ ಹೊತ್ತಿನ ವಿಶೇಷ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.